ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಬಂದು ಏನಂತ ನೋಡೋ ಸಮಯ ಬಂದಿದೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ದಪ್ಪ ಮೆಣಸಿನ್ಕಾಯಿ ಮತ್ತು ಮುಳುಗಾಯಿ ಮೀನ್ಸ್ ಬದನೆಕಾಯಿ, ಇದನ್ನು ಹಾಕಿ ಯಾವ ಥರ ಪಲ್ಯ ಮಾಡೋದನ್ನು ರೆಸಿಪಿಯನ್ನು ನಾನು ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಅಂತ ಮಾಡೋದು ಅಂತ ನೋಡೋಣ. ಹಾಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದಂತ ನೋಡೋಣ. ಸೊ ಹೆಚ್ಚಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ ದಪ್ಪ ಮೆಣಸಿನ್ಕಾಯಿ. ಹಾಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಂದರೆ ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಹಾಗೆ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿ ಕೊಬ್ಬರಿ, ಹಾಗೆ ಹೆಚ್ಚಿಟ್ಕೊಂಡಿರಕ್ಕಂತಹ ಬದನೆಕಾಯಿ. ಇದಿಷ್ಟು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಫ್ರೆಂಡ್ಸ್. ಸೊ ಬನ್ನಿ ಹೋಗೋಣ, ಯಾವ ಥರ ಮಾಡೋಣ ಅಂತೇಳಿ. ಸೊ ಇನ್ನೊಂದು ಸರಿ ನಿಮಗೆ ತೋರಿಸ್ಬಿಡ್ತೀನಿ. ಟೊಮೊಟೊ, ಈರುಳ್ಳಿ, ಹಸಿ ಕೊಬ್ಬರಿ, ಕರಿಬೇವು, ಹಾಗೆ ಬೆಳ್ಳುಳ್ಳಿ ಪೇಸ್ಟು. ಸೊ ಬನ್ನಿ, ಯಾಕೆ ತಡ ಮಾಡೋದು, ನೋಡೋಣ. ಸೊ ಒಂದು ಪಾತ್ರೆಯಲ್ಲಿ ಎಣ್ಣೆನ ಹಾಕೋಣ. ಸೊ ಎಣ್ಣೆ ಲಿಮಿಟಲ್ಲಿರಲಿ, ಸೊ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಎಣ್ಣೆ ಎಷ್ಟು ಬೇಕಷ್ಟು ಲಿಮಿಟೇಷನ್ಸಲ್ಲಿ ಹಾಕೋಣ. ಎಣ್ಣೆ ಕಾಯಬೇಕು ಫ್ರೆಂಡ್ಸ್. ಎಣ್ಣೆ ಕಾದಾದ ನಂತರ ಇದಕ್ಕೆ ಬೇಕಾಗಿರುವಂಥ ಸಪ್ರೇಟಾಗಿ ನಾವು ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಇದನ್ನು ತೆಗೆದಿಟ್ಕೊಳ್ಳೋಣ. ಸೊ ಎಣ್ಣೆ ಕಾದಿದೆಯಾ ನೋಡೋಣ. ಎಣ್ಣೆ ಕಾದಾದ ನಂತರ ಫಸ್ಟು ನೀವು ಜೀರಿಗೆನ ಪ್ರತಿ ಅಡುಗೆಲೂ ಬಳಸಿ ಫ್ರೆಂಡ್ಸ್. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋದ್ರಿಂದ ಪ್ರತಿ ಅಡುಗೆಲೂ ಜೀರಿಗೆನ ಬಳಸಿ. ಸೊ ಇವಾಗ ಎಣ್ಣೆ ಕಾದಿದೆ, ಬನ್ನಿ ಜೀರಿಗೆನ ಹಾಕೋಣ. ಸೊ ನೋಡಿ, ಜೀರಿಗೆನ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ಸಾಸಿವೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಸಾಸಿವೆನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಸಾಸಿವೆ ಹಾಕ್ತಾಯಿದ್ದೀನಿ. ಸೊ ಇದು ಎಣ್ಣೆ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಹಸಿದ್ರಲ್ಲೇ ಕೆಲವ್ರು ಏನು ಮಾಡ್ತಾರೆ, ಹಸಿದ್ರಲ್ಲೇ ಈರುಳ್ಳಿ ಇದನ್ನೆಲ್ಲ ಹಾಕ್ತಾರೆ. ಸೊ ಹಾಕಕ್ಕೆ ಹೋಗಬೇಡಿ. ಸೊ ಕರಿಬೇವನ್ನು ಹಾಕೋಣ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಕರಿಬೇವು, ಹಾಗೆ ಬೆಳ್ಳುಳ್ಳಿ ಪೇಸ್ಟು ಮತ್ತು ಶುಂಠಿ ಪೇಸ್ಟು. ಸೊ ನಾನು ಶುಂಠಿನ ಸ್ಕಿಪ್ ಮಾಡಿದ್ದೀನಿ, ಬೇಕಾದರೆ ಹಾಕೋಬೋದು, ಚೆನ್ನಾಗಾಗುತ್ತೆ. ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ ಯಾವ ಥರ ಫ್ರೈ ಆಗಿದೆ ಅಂತ ಹೇಳಿ. ಸಣ್ಣ ಉರಿಯಲ್ಲೇ ಇದನ್ನು ಇಟ್ಕೋಬೇಕು, ಇಲ್ಲಾಂದರೆ ಅದು ತುಂಬ ಬೇಗನೆ ಫ್ರೈ ಆಗಿಬಿಡುತ್ತೆ, ಟೇಸ್ಟ್ ಬರಲ್ಲ. ಸೊ ನೆಕ್ಸ್ಟು ಬಂದು ಫ್ರೆಂಡ್ಸ್, ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಈರುಳ್ಳಿನ ಇದರಲ್ಲಿ ಫ್ರೈ ಮಾಡ್ಕೋಬೇಕು. ಒಂದೇ ಹದದಲ್ಲಿ ಇದು ಉರಿತಾ ಇರಬೇಕು ಗ್ಯಾಸ್ ಸ್ಟವ್ವು. ಸೊ ನೋಡಿದ್ರಲ್ಲ, ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಹಾಗೆ ಟೊಮೊಟೊ. ಸೊ ಫ್ರೆಂಡ್ಸ್, ಏನಂದರೆ ಇದ್ರ ಮಧ್ಯೆ ಈರುಳ್ಳಿ ಜೊತೆ ಉಪ್ಪಾಕಿ. ಉಪ್ಪೇನಕ್ಕೆ ಅಂತಂದರೆ ಅದು ಈರುಳ್ಳಿನ ಸಮ ಪ್ರಮಾಣದಲ್ಲಿ ಏನು ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಉಪ್ಪು ಅದಕ್ಕೆ ಹೊಂದ್ಕೊಳ್ಳುತ್ತೆ ಈರುಳ್ಳಿಗೆ. ಹಾಗಾಗಿ ಇದಕ್ಕೆ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ವಲ್ಲ, ಟೊಮೊಟೊ ಹಾಕೋಣ.
ಸೊ ಟೊಮೊಟೊ ಜಾಸ್ತಿ ಬೇಕಂದರೆ ಸೊ ಜಾಸ್ತಿ ಹಾಕಿ. ನೀವು ಏನಾದರೂ ಹುಣಸೆ ಹುಳಿ ತಿನ್ನೋದಿಲ್ಲ ಅಂತ ಅಂದರೆ ನೀವು ಟೊಮೊಟೊನ ಎರಡನ್ನು ಹಾಕ್ಕೋಬೋದು. ನಾನು ಹುಣಸೆ ಹುಳಿನ ಡೈಲಿ ರೆಗ್ಯುಲರಾಗಿ ಅಡುಗೆಯಲ್ಲಿ ಯೂಸ್ ಮಾಡ್ತೀನಿ. ಅದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾಗಿರೋದ್ರಿಂದ ನಾವು ಒಂದು ಟೊಮೊಟೊನ ಇದ್ರ ಜೊತೆ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಫ್ರೈ ಆಗೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇದ್ರ ಜೊತೆ ದಪ್ಪ ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ನಲ್ಲ ಹಾಕ್ತಾಯಿದ್ದೀನಿ. ದಪ್ಪ ಮೆಣಸಿನ್ಕಾಯಿನ ಇದ್ರ ಜೊತೆಗೇ ಹಾಕ್ಕೋಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಆಗಬೇಕು ದಪ್ಪ ಮೆಣಸಿನ್ಕಾಯಿ. ಸೊ ನೀವು ಮುಂಚೆ ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ರಲ್ಲ ಅದನ್ನು ಹಾಕಬೇಡಿ, ದಪ್ಪ ಮೆಣಸಿನ್ಕಾಯಿನ ಮೊದಲು ಹಾಕ್ಕೋಬೇಕು. ಯಾಕಂದರೆ ದಪ್ಪ ಮೆಣಸಿನ್ಕಾಯಿ ಬೇಗ ಫ್ರೈ ಆಗೋದಿಲ್ಲ, ಮುಳುಗಾಯಿ ಆದರೆ ಬೇಗ ಫ್ರೈ ಆಗಿರೋದ್ರಿಂದ ಸೊ ದಪ್ಪ ಮೆಣಸಿನ್ಕಾಯಿನ ಮುಂಚೆನೇ ನೀವು ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಉಪ್ಪು ನಾನು ಆಲ್ರೆಡಿ ಹಾಕಿದ್ದೀನಿ ಒಂದು ಚಮಚ, ನಿಮಗೆ ಬೇಕಾದರೆ ಮತ್ತೆ ಹಾಕ್ಕೊಳ್ಳಿ. ಸೊ ನೋಡಿದ್ರಲ್ಲ, ಈ ಥರ ಹಾಕಬೇಕು. ಅದಾದ ನಂತರ ಇದು ಬದನೆಕಾಯನ್ನು ಹಾಕ್ಕೋಬೇಕು. ಬದನೆಕಾಯನ್ನು ಹಾಕ್ತಾಯಿದ್ದೀನಿ ನೋಡಿ. ಬದನೆಕಾಯನ್ನು ಹೆಚ್ಚುತ್ತಿರಲ್ಲ, ಆವಾಗ ಅರಿಶಿನ ಮತ್ತು ನೀವು ಉಪ್ಪನ್ನು ಸೇರಿಸ್ಕೊಳ್ಳಿ. ಯಾವುದೇ ಥರ ಕಲ್ಲರು ಬ್ಲ್ಯಾಕ್ ಆಗೋದಿಲ್ಲ, ಬದನೆಕಾಯಿ ಬ್ಲ್ಯಾಕ್ ಆಗೋದಿಲ್ಲ. ಚೆನ್ನಾಗಿದು ಫ್ರೈ ಆಗಿದೆ ಫ್ರೆಂಡ್ಸ್. ಈ ಥರ ಫ್ರೈ ಆಗಬೇಕು. ಇದ್ರ ಜೊತೆಗೆ ನಾವು ಹುಣಸೆ ಹುಳಿನ ತೆಗೆದಿಟ್ಕೊಂಡಿದ್ದೆ, ಹುಣಸೆ ಹುಳಿನ ಇದಕ್ಕೆ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಹುಣಸೆ ಹುಳಿಯಲ್ಲಿ ಟರ್ಮರಿಕ್ ಅಂಶ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಹುಣಸೆ ಹುಳಿನ ಮಿಸ್ ಮಾಡದೆ ಹಾಕಿ, ಆರೋಗ್ಯ ಕೂಡ ಒಳ್ಳೆಯದು. ನೋಡಿ, ಈ ಥರ ಫ್ರೈ ಆಗಿದೆ. ನೋಡಿದ್ರೆ ಗೊತ್ತಾಗುತ್ತೆ ಅದು ಫ್ರೈ ಆಗಿದೆ ಅಂತ ಹೇಳಿ. ಇದ್ರ ಜೊತೆಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಿಮಗೆ ಗಟ್ಟಿ ಥರದಲ್ಲಿ ಬೇಕು ಅಂತಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಅನ್ನಕ್ಕೂ ಚೆನ್ನಾಗಾಗುತ್ತೆ ಇದು ಅಂತ ಹೇಳಿದ್ರೆ ನೀವು ಆ ನೀರನ್ನು ಜಾಸ್ತಿ ಹಾಕಿ. ಕುದೀತಾ ಇದೆ, ಈ ಥರ ಕುದಿಬೇಕು. ಇವಾಗ ಮತ್ತೆ ನೀವು ಸಾಂಬಾರು ಪುಡಿ ಫ್ರೆಂಡ್ಸ್, ಮನೇಲೇ ಇರುವಂತಹ ಗಟ್ಟಿ ಸಾಂಬಾರದ ಪುಡಿನ ಮಾಡ್ಕೊಂಡಿದ್ದೆ, ಇದನ್ನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಗಂಟು ಬೀಳದೆ ಇರೋ ಥರ ಇದನ್ನು ನೋಡಿ, ಇದು ಗಂಟು ಬೀಳಬಾರ್ದು. ಸೊ ಈ ಥರ ಚಮಚದಲ್ಲಿ ಕೈ ಆಡಬೇಕು ಫ್ರೆಂಡ್ಸ್. ಇದಾದಮೇಲೆ ನಾನು ಕುರುಶಿಣಿ ಪುಡಿನ ಹುಚ್ಚೆಳ್ಳು ಅಂತಾರೆ ಹೇಳ್ತಾರಲ್ಲ, ಇದನ್ನು ಮಾಡಿಟ್ಕೊಂಡಿದ್ದೆ. ಇದನ್ನು 3ರಿಂದ 4 ಸ್ಪೂನನ್ನು ಹಾಕ್ತೀನಿ. ಇದು ಕಡಲೆ ಪುಡಿ ಮತ್ತು ಶೇಂಗಾ ಪುಡಿ ಮತ್ತು ಎಳ್ಳನ್ನು ಇದರಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ತುಂಬ ರುಚಿ ಆಗಿರುತ್ತೆ. ಸೊ ಹಾಗಾಗಿ ಇದು ಚೆನ್ನಾಗಿ ಕೈ ಆಡಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ ಈ ಥರದಲ್ಲಿ. ಸೊ ಇದಕ್ಕೆ ಬೇಕಾದರೆ ನೀವು ಕಡಲೆ ಪುಡಿನ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಸೊ ತುರಿದಿರ್ತಕ್ಕಂತಹ ಒಣ ಹಸಿ ಕೊಬ್ಬರಿನ ನಾನು ಹಾಕೋತಾ ಇದ್ದೀನಿ. ಹಸಿ ಕೊಬ್ಬರಿ ನೀವು ಎಷ್ಟು ಹಾಕ್ತೀರ ಅಷ್ಟು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಸೊ ನಾನು ಹಸಿ ಕೊಬ್ಬರಿನ ಹಾಕ್ತಾಯಿದ್ದೀನಿ ಇದ್ರ ಜೊತೆ. ನೋಡಿದ್ರಲ್ಲ, ಸೊ ಗಮ್ ಅಂತಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಇದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಪಲ್ಯ ರೆಡಿಯಾಗಿದೆ. ಇವಾಗ ನೀವೇನಾದರೂ ಇದಕ್ಕೆ ಮೇಲೆ ನೀವು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತೀರಾ ಅಂದರೆ ಓಕೆ, ಹಾಕ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಫ್ಲೇವರ್ಸ್ ಕೂಡ ಅದೇ ಥರ ಬರುತ್ತೆ ನೋಡಿ, ಈ ಥರ ಇರುತ್ತೆ. ಇದೇನಾದರೂ ನಿಮಗೆ ಗಟ್ಟಿ ಥರ ಬೇಕು ಅಂದರೆ ಸ್ವಲ್ಪ ಕಡಲೆ ಪುಡಿನ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್. ಚಪಾತಿಗೆ ಮತ್ತು ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಏನಾದರೂ ನೀವು ಪಲ್ಯದಲ್ಲಿ ಊಟ ಮಾಡೋ ಅಭ್ಯಾಸ ಇದೆ ಅಂದರೆ ಅನ್ನಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ಥರದಲ್ಲಿ ದಪ್ಪ ಮೆಣಸಿನ್ಕಾಯಿ ಮತ್ತು ಬದನೆಕಾಯಿಯನ್ನು ಹಾಕಿ ಮಾಡುವಂತಹ ರೆಸಿಪಿ ಫ್ರೆಂಡ್ಸ್. ಸೊ ಚಪಾತಿ ಜೊತೆ ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.